ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿಚಾರ ವಿವಾದಕ್ಕೆ ಸಂಬಂಧಪಟ್ಟಂತೆ ಜನವರಿ ಇಪ್ಪತ್ತೊಂದರಂದು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಇಪ್ಪತ್ತೈದು ವರ್ಷಗಳ ಬಳಿಕ ಗಡಿ ವಿವಾದದ ಅರ್ಜಿ ವಿಚಾರಣೆಗೆ ಬರ್ತಾ ಇದೆ. ಅದು ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತಾರು. ಕರ್ನಾಟಕದ ಪರವಾಗಿ ಸಮರ್ಥ ವಾದ ಮಂಡನೆ ಮಾಡಬೇಕಲ್ಲ, ಅದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಗಡಿ ವಿವಾದವನ್ನು ಗಂಭೀರವಾಗಿ ರಾಜ್ಯ ಸರ್ಕಾರ ಪರಿಗಣಿಸಿದೆ. ಗಡಿ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಸಿದ್ಧತೆ ನಡೀತಾ ಇದೆ. ನಿವೃತ್ತ ನ್ಯಾಯಮೂರ್ತಿ ಪರವಾಗಿ ಕೂಡ ನಿವೃತ್ತ ನ್ಯಾಯ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಮಾರ್ಗದರ್ಶನದಲ್ಲಿ ಕಾನೂನು ಹೋರಾಟ ಆರಂಭವಾಗುತ್ತೆ. ಶಿವರಾಜ್ ಪಾಟೀಲ್ ಅವರನ್ನು ಭೇಟಿ ಮಾಡಿ ಚರ್ಚೆಯನ್ನು ಮಾಡಿದ್ದಾರೆ ಎಚ್ ಕೆ ಪಾಟೀಲ್. ಕರ್ನಾಟಕದ ಪರ ಸಮರ್ಥ ವಾದ ಮಂಡನೆಗೆ ಒಂದು ಕಾನೂನು ತಂಡವನ್ನು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಹಾಗಾದರೆ ಏನಿದು ಗಡಿ ವಿವಾದ ಅಂತ ನಾವು ನೋಡೋದಾದರೆ, ಯಾಕಂದರೆ ಗಡಿ ವಿವಾದ ಇವತ್ತು ನಿನ್ನೆ ಮೊನ್ನೆದಲ್ಲ. ಬೆಳಗಾವಿ ಸೇರಿ ಎಂಟುನೂರ ಅರವತ್ತೈದು ಗಡಿ ಪ್ರದೇಶ ಮಹಾರಾಷ್ಟ್ರವನ್ನು ಸೇರಿಸಲಿಕ್ಕೆ ಅರ್ಜಿ ಇದೆ. ಮಹಾರಾಷ್ಟ್ರದಿಂದ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಕೆ ಆಗಿದೆ ಅರ್ಜಿ. ಮಹಾರಾಷ್ಟ್ರ ಸರ್ಕಾರದಿಂದ ಎರಡು ಸಾವಿರದ ನಾಲ್ಕರಲ್ಲಿ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಇದಕ್ಕೆ ಪ್ರತಿಯಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕದಿಂದಲೂ ಕೂಡ ಅರ್ಜಿ ಸಲ್ಲಿಕೆ ಆಗಿದೆ. ಗಡಿ ವಿವಾದ ಅರ್ಜಿ ಅಂಗೀಕಾರ ಮಾಡಬೇಕಾ ಬೇಡವಾ ಎನ್ನುವ ವಿಚಾರಣೆ ಆರಂಭವಾಗುತ್ತೆ. ಹೀಗಾಗಿ ಕರ್ನಾಟಕ ಮಹಾರಾಷ್ಟ್ರ ಎರಡು ರಾಜ್ಯಗಳ ವಾದ ವಿವಾದವನ್ನು ಅಥವಾ ವಾದವನ್ನು ಹೇಗೆ ತೆಗೆದುಕೊಳ್ಳಬೇಕು ಅಂತ ನೋಡ್ತಾ ಇದೆ. ಮಹಾಜನ್ ವರದಿಯನ್ನು ಒಪ್ಪಿಕೊಂಡ ನಂತರದಲ್ಲಿ ಕರ್ನಾಟಕದಿಂದ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಪ್ರಬಲವಾದ ಮಂಡನೆ ಮಾಡಬೇಕು ಒಂದು ಭಾಗ. ಗಡಿ ವಿವಾದದ ವಿಚಾರದಲ್ಲಿ ಮಹಾಜನ್ ವರದಿಯೇ ಅಂತಿಮ ಅಂತ ಹೇಳಿ ನಾವು ಅಂದುಕೊಂಡಿದ್ದೇವೆ. ಆದರೆ ಬೇಕಾಗಿಲ್ಲ, ಅದಕ್ಕೆ ಸುಪ್ರೀಂ ಕೋರ್ಟ್ ಅರ್ಜಿಯನ್ನು ವಿಚಾರಣೆ ಮಾಡಬೇಕು, ಆನಂತರದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ಮಹಾರಾಷ್ಟ್ರ ಕೇಳ್ತಾ ಇದೆ. ಇಪ್ಪತ್ತೈದು ವರ್ಷಗಳ ಬಳಿಕ ವಿಚಾರಣೆಗೆ ಬರ್ತಾ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಹೇಗೆ ಈ ಗಡಿ ವಿವಾದವನ್ನು ನೋಡಲಾಗುತ್ತೆ ನೋಡಬೇಕಾಗಿದೆ.
ಅವರು ನಮ್ಮ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಬರುತ್ತೆ ಅನ್ನೋದು ನಿಮ್ಮ ತಪ್ಪು ಮಾಹಿತಿ. ಜನವರಿ ಇಪ್ಪತ್ತೊಂದಕ್ಕೆ ಅದನ್ನು ಡೇಟನ್ನು ಈಗ ಕೊಟ್ಟಿದ್ದಾರೆ. ಅದು ಎದಕ್ಕೆ? Maintainability, nothing to do with the merit of the case, whether it can be maintained, whether we can hear this, not, whether it is only Parliament which is eligible to hear this. ಈ ಎಲ್ಲ ವಿಷಯಗಳು ಚರ್ಚೆ ಆಗಲಿವೆ. ಆದ್ದರಿಂದ ಅದು ಜನವರಿ ಇಪ್ಪತ್ತೊಂದಕ್ಕೆ. ಅದಕ್ಕೆ ಏನು ಬೇಕು, ನಾವು ಕರ್ನಾಟಕದವರು ನಮ್ಮ ಹಿತ ಕಾಪಾಡೋದಕ್ಕಾಗಿ, ನಮ್ಮ ಗಡಿಗಳ ರಕ್ಷಣೆಗಾಗಿ ಹಾಗೂ ಸಂವಿಧಾನದ ಪ್ರಕಾರ ಏನು ಇದೆ ಅನ್ನೋದನ್ನು ಸ್ಪಷ್ಟ ಮಾಡೋದಕ್ಕೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಇದೊಂದು ಸುದೀರ್ಘ ವಿವಾದ ಹಾಗೆ ಜೀವಂತವಾಗಿ ಉಳಿದುಕೊಂಡಿದೆ. ಆ ವಿವಾದ ಜೀವಂತವಾಗಿ ಉಳಿದುಕೊಂಡಿರುವ ಕಾರಣಕ್ಕಾಗಿ ಆಗಾಗ ಗಲಾಟೆಗಳು, ಖ್ಯಾತೆಗಳು ಮಹಾರಾಷ್ಟ್ರದಿಂದ ಆಗ್ತಾ ಇರುತ್ತೆ. ಇದಕ್ಕೊಂದು ಶಾಶ್ವತ ಪರಿಹಾರ ಅಂತ ಹೇಳಿದ್ರೆ ಅದು ಕೋರ್ಟ್ನಲ್ಲಿ ಆಗುವಂಥ ಲಕ್ಷಣಗಳು. ಕರ್ನಾಟಕ ಹೇಗೆ ಸಿದ್ಧಗೊಳಿಸ್ತಾ ಇದೆ ಈ ವಿಚಾರದಲ್ಲಿ ಈಗ?
ದಶರಥ್, ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಕಳೆದ ಹಲವು ದಶಕಗಳಿಂದ ಎರಡು ರಾಜ್ಯಗಳ ಮಧ್ಯೆ ಸಾಕಷ್ಟು ಒಂದು ಕಾನೂನು ಸುವ್ಯವಸ್ಥೆ ತರುವ ಘಟನೆ ನಡೀತಾ ಇದೆ. ಆದ್ರೆ ಈಗ ಎರಡ್ ಸಾವಿರದ ನಾಲ್ಕರಲ್ಲಿ ಮಹಾರಾಷ್ಟ್ರ ಸರ್ಕಾರ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ದಾವೆಯನ್ನು ಹೂಡುತ್ತೆ. ಏನು ಬೆಳಗಾವಿ ಸೇರಿದಂತೆ ಎಂಟುನೂರ ಅರವತ್ತೈದು ಪ್ರದೇಶಗಳಿಂದವೇ ಇದು ಮಹಾರಾಷ್ಟ್ರಕ್ಕೆ ಸೇರ್ಸ ಸೇರಿಸಬೇಕು, ಗಡಿ ಭಾಗದಲ್ಲಿರ್ತಕ್ಕಂಥ ಮರಾಠಿ ಭಾಷಿಕರಿರ್ತಕ್ಕಂಥ ಬಹುಸಂಖ್ಯಾತ ಮರಾಠಿ ಭಾಷಿಕರಿರ್ತಕ್ಕಂಥ ಪ್ರದೇಶಗಳನ್ನ ಏನು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಒಂದು ದಾವೆಯನ್ನು ಹೂಡಲಾಗಿದೆ. ಅಲ್ಲಿಂದ ಇಪ್ಪತ್ತೈದು ವರ್ಷ ಆಯ್ತು ದಶರಥ್, ಇಲ್ಲಿವರೆಗೂ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಆ ಒಂದು ಮಹಾರಾಷ್ಟ್ರದ ಅರ್ಜಿ ವಿಚಾರಣೆಗೆ ಬಂದಿಲ್ಲ. ಇದಕ್ಕೆ ಪ್ರತಿಯಾಗಿ ಕೂಡ ಕರ್ನಾಟಕ ಕೂಡ ತಂದೆ ಆದಂತ ಒಂದು ಅರ್ಜಿ ಸಲ್ಲಿಕೆ ಮಾಡಿದೆ. ಯಾಕಂದ್ರೆ ಎರಡು ರಾಜ್ಯಗಳ ಗಡಿಯನ್ನು ನಿರ್ಧರಿಸುವಂತ ಪರಮಾಧಿಕಾರ ಸಂಸತ್ತಿಗಿದೆ ಹೊರತಾಗಿ ಸುಪ್ರೀಂ ಕೋರ್ಟ್ ವ್ಯಾಪ್ತಿಗೆ ಇದು ಬರೋದಿಲ್ಲ. ಗಡಿಗಳನ್ನ ಗಡಿ ರೇಖೆಗಳನ್ನು ಗುರುತಿಸುವಂತ ಒಂದು ಅಧಿಕಾರ ಸುಪ್ರೀಂ ಕೋರ್ಟ್ ವ್ಯಾಪ್ತಿಗೆ ಇಲ್ಲ ಅನ್ನುವಂತ ವಿಚಾರ ಇಟ್ಕೊಂಡು ಅಲ್ಲಿ ಕರ್ನಾಟಕ ಕೂಡ ತಂದೆ ಆದಂತ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಉಭಯ ರಾಜ್ಯಗಳ ಒಂದು ಸಲ್ಲಿಸಿದಂತ ಅರ್ಜಿಯನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಮುಂದೆ ಇರ್ತಕ್ಕಂಥದ್ದು. ಇದೇ ಜನವರಿ ಇಪ್ಪತ್ತೊಂದರಂದು ಸುಪ್ರೀಂ ಕೋರ್ಟ್ ನಲ್ಲಿ ಗಡಿ ವಿವಾದದ ಏನು ಅರ್ಜಿಗಳ ವಿಚಾರಣೆಗೆ ಮೊದಲ ಬಾರಿಗೆ ಬರಲಿದೆ ದಶರಥ್. ಯಾಕಂದ್ರೆ ಈ ಹಿಂದೆ ಗಡಿ ವಿವಾದದ ಅರ್ಜಿಗಳು ಸುಪ್ರೀಂ ಕೋರ್ಟ್ ಸಮ್ಮುಖದಲ್ಲಿ ಬಂದಂತ ಸಂದರ್ಭದಲ್ಲಿ ಅಲ್ಲಿದ್ದಂತ ಏನು ಆ ನ್ಯಾಯಪೀಠದಲ್ಲಿ ಇದ್ದಂತ ಸದಸ್ಯರಲ್ಲಿ ಕರ್ನಾಟಕದ ನ್ಯಾಯಮೂರ್ತಿಗಳಿದ್ದಂತ ಕಾರಣಕ್ಕಾಗಿ ಆ ಒಂದು ಆ ವಿಚಾರಣೆಯನ್ನು ಮುಂದೂಡಲಾಗಿತ್ತು. ಮತ್ತು ಕೆಲವು ಬಾರಿ ಕರ್ನಾಟಕದ ನ್ಯಾಯ ನ್ಯಾಯಮೂರ್ತಿಗಳು ಇದ್ದಂತ ಕಾರಣಕ್ಕಾಗಿ ಆ ಒಂದು ಪ್ರಕರಣದ ತನಿ ಏನು ವಿಚಾರಣೆಯಿಂದ ಹಿಂದೆ ಇಟ್ಟು ಹಾಕಿದಂತ ಘಟನೆ ಕೂಡ ಆಗಿದ್ದಾವೆ. ಆದ್ರೆ ಈ ಬಾರಿ ಏನಂದ್ರೆ ಕರ್ನಾಟಕದ ಹೊರತುಪಡಿಸಿ ಆ ಬೇರೆ ನ್ಯಾಯಾಧೀಶರಿರ್ತಕ್ಕಂಥ ಒಂದು ಪೀಠ ರಚನೆ ಆಗುತ್ತೆ, ಆ ಪೀಠದ ಮುಂದೆ ಇದು ವಿಚಾರಣೆಗೆ ಬರುತ್ತೆ ಅನ್ನುವಂಥ ಮಾತುಗಳೀಗ ಗೊತ್ತಾಗ್ತಿರ್ತಕ್ಕಂಥದ್ದು. ಹಾಗಾಗಿ ಈಗ ಕಾನೂನು ಸಚಿವರು ಮತ್ತು ಗಡಿ ಉಸ್ತುವಾರಿ ಸಚಿವರು ಅಂತ ಎಚ್ ಕೆ ಪಾಟೀಲ್ ಕೂಡ ಹೇಳಿದ್ದಾರೆ, ಜನವರಿ ಇಪ್ಪತ್ತೊಂದರಂದು ಈ ಒಂದು ಪ್ರಕರಣದ ಏನು ಈ ಒಂದು ಅರ್ಜಿ ವಿಚಾರಣೆಗೆ ಬರುತ್ತೆ.
Okay
ಇದು ಇಲ್ಲಿ ಪ್ರಮುಖವಾಗಿ ಅರ್ಜಿ ವಿಚಾರಣೆ ಏನಂದ್ರೆ ಮಹಾರಾಷ್ಟ್ರದ ಅರ್ಜಿಯನ್ನ ಸ್ವೀಕರಿಸಬೇಕಾ ಬೇಡವಾ ಅನ್ನುವಂತ ವಿಚಾರವಾಗಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಜೊತೆಗೆ ಇಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಎರಡೂ ಕಡೆಯಿಂದ ಒಂದು ಏನು ವಾದಗಳನ್ನ ಸುಪ್ರೀಂ ಕೋರ್ಟ್ ಆಲಿಸುವಂತ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಏನಂದ್ರೆ ಈ ವಿಚಾರವಾಗಿ ಏನು ಸುಪ್ರೀಂ ಕೋರ್ಟ್ ನ ನಿವೃತ್ತ ನ್ಯಾಯಮೂರ್ತಿಗಳಂದ್ರೆ ಶಿವರಾಜ್ ಪಾಟೀಲ್ ಅವ್ರ ಜೊತೆ ಈಗಾಗಲೇ ಗಡಿ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರು ಭೇಟಿಯಾಗಿದ್ದಾರೆ, ಜೊತೆ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಕರ್ನಾಟಕದ ಪರವಾಗಿ ನಾಡು ನುಡಿ ವಿಚಾರವಾಗಿ ಸಮರ್ಥವಾಗಿ ವಾದ ಮಂಡಿಸೋದಕ್ಕೆ ಎಲ್ಲ ರೀತಿಯ ತಂಡವನ್ನು ಕೂಡ ರಚನೆ ಮಾಡಿಕೊಳ್ಳಲಾಗಿದೆ. ಆ ರೀತಿಯ ಒಂದು ಏನು ಶಿವರಾಜ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ನಾವು ಸುಪ್ರೀಂ ಕೋರ್ಟ್ ನಲ್ಲಿ ಕರ್ನಾಟಕ ತನ್ನ ಹೆಜ್ಜೆ ಮತ್ತು ತನ್ನ ಗಟ್ಟಿಯಾದಂತ ನಿಲುವನ್ನ ಇಡಲಿದೆ ಅನ್ನುವಂತ ಮಾತನ್ನ ಎಚ್ ಕೆ ಪಾಟೀಲ್ ಹೇಳಿರ್ತಕ್ಕಂಥದ್ದು ದಶರಥ್. ಹಾಗಾಗಿ ಮತ್ತೆ ಈಗ ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಏನಿದೆ ಅದು ಮುನ್ನೆಲೆಗೆ ಬರ್ತಾ ಇದೆ. ಯಾಕೆ ಸುಪ್ರೀಂ ಕೋರ್ಟ್ ನಲ್ಲಿ ಈ ಒಂದು ಅರ್ಜಿ ವಿಚಾರಣೆ ಏನಾಗುತ್ತೆ, ಒಂದ್ ವೇಳೆ ಸುಪ್ರೀಂ ಕೋರ್ಟ್ ನಲ್ಲಿ ಮಹಾರಾಷ್ಟ್ರದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಅಂಗೀಕರಿಸುತ್ತಾ ಅಥವಾ ಮಹಾರಾಷ್ಟ್ರದ ಅರ್ಜಿಯನ್ನ ತಳ್ಳಿ ಹಾಕುತ್ತಾ ತಿರಸ್ಕರಿಸುತ್ತಾ ಅಥವಾ ಮತ್ತೆ ಏನಾದ್ರೂ ಈ ಒಂದು ವಿಚಾರಣೆ ದಿನಾಂಕ ಮುಂದೆ ಹೋಗುತ್ತಾ ಅನ್ನೋದು ಕೂಡ ಕುತೂಹಲ ಕೆರಳಿಸಿರ್ತಕ್ಕಂಥದ್ದು ದಶರಥ್.
okay yes, thank you.